ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಸೆಪ್ಟೆಂಬರ್ ತಿಂಗಳಿನ ಮೇಷರಾಶಿಯವರ ಫಲಾಫಲಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೆ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮೊದಲಿಗೆ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಭಗವಾನ್ ವಕ್ರಿಯಾಗಿ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕೇತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಗುರು ಭಗವಾನ್ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕುಜ ಸೆಪ್ಟೆಂಬರ್ 13ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಸೂರ್ಯ ಸೆಪ್ಟೆಂಬರ್ 16ನೇ ತಾರೀಕಿನ ತನಕ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಮಾಡಿಕೊಳ್ತಾರೆ. ಇನ್ನು ಶುಕ್ರ ಸೆಪ್ಟೆಂಬರ್ 15ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಸೆಪ್ಟೆಂಬರ್ 15ನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೇಷರಾಶಿಯವರಿಗೆ ಸ್ನೇಹಿತರೆ, ಈ ಮೇಷರಾಶಿಯ ಫಲಗಳನ್ನು ತಿಳ್ಕೊಳ್ಳೋದಕ್ಕಿಂತ ಮೊದಲು ಒಂದು ನಿಮಿಷ ಒಂದು ಚಿಕ್ಕ ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ರಾಶಿ ಫಲಿತಾಂಶಗಳು ಅಂತಕ್ಕಂಥದ್ದು ಚಂದ್ರನ ಆಧಾರದ ಮೇಲೆ, ಚಂದ್ರನಿಂದ ಗೋಚಾರದಲ್ಲಿ ಯಾವ ಯಾವ ಸ್ಥಾನದಲ್ಲಿ ಗ್ರಹಗಳು ಬಂದಿದ್ದಾರೆ, ಈ ಗ್ರಹಗಳ ಒಂದು ಸಂಚಾರದಿಂದ ನಮಗೆ ಈ ರಾಶಿಯವರಿಗೆ ಸ್ವಲ್ಪ ಈ ಥರ ಎಫೆಕ್ಟ್ ಇರುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನು ಮಾತ್ರ ಇಲ್ಲಿ ತಿಳಿಸ್ತಾ ಇರತಕ್ಕಂಥದ್ದು. ನಿಮ್ಮ ಸಂಪೂರ್ಣ ಜಾತಕವನ್ನು ಇಲ್ಲಿ ಯಾರೂ ಹೇಳ್ತಾ ಇಲ್ಲ. ಯಾಕಂದ್ರೆ ಒಂದು ರಾಶಿಯಲ್ಲಿ, ಈಗ ಮೇಷರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಜನ ಹುಟ್ಟಿರ್ತಾರೆ. ಈಗ ಎಲ್ಲರಿಗೂ ಕೂಡ ಇದು ಅನ್ವಯ ಆಗೋದಿಲ್ಲ. ಅವರವರ ಜಾತಕದಲ್ಲಿ ದಶಾಭುಕ್ತಿ ಯಾವ್ದು ನಡೀತಾ ಇದೆ, ಯಾವ ಗ್ರಹಗಳು ಯಾವ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ, ಅಷ್ಟಕವರ್ಗ ಬಿಂದುಗಳನ್ನು ಎಷ್ಟು ಕೊಟ್ಟಿದ್ದಾರೆ ಮತ್ತು ಡಿಗ್ರಿ ವೈಸ್ ಅವರು ಯಾವ ಥರ ಇದ್ದಾರೆ, ಯಾವ ನಕ್ಷತ್ರದಲ್ಲಿ ಸ್ಥಿತರಾಗಿದ್ದಾರೆ, ಅದರ ಮೇಲೆ ಅವರ ಒಂದು ಫಲಿತಾಂಶಗಳು ಒಳ್ಳೆಯದಾ ಅಥವಾ ಸ್ವಲ್ಪ ಸ್ವಲ್ಪ ನೆಗೆಟಿವ್ ಫಲಿತಾಂಶಗಳು ಏನಾದರೂ ಸಿಗ್ತಾ ಇರುತ್ತೆ ನಮ್ಮ ಜೀವನದಲ್ಲಿ, ತೊಂದರೆಗಳು ಏನಾದರೂ ನಮಗೆ ನಾವು ಅನುಭವಿಸ್ತಾ ಇದ್ದೇವಾ ಅಂತಕ್ಕಂಥದ್ದು ತಿಳ್ಕೊಳ್ಬಹುದು. ಅಲ್ಲದೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಸಾಕಷ್ಟು ಜನ ಓನ್ಲಿ ರಾಶಿ ಫಲಿತಾಂಶನೇ ಡಿಪೆಂಡ್ ಆಗ್ತಾ ಇರ್ತಾರೆ. ಅದಕ್ಕೆ ಈ ಒಂದು ಕಿವಿ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಮತ್ತು ಸ್ನೇಹಿತರೆ, ಈ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಶುಕ್ರ ಕೇತುವಿನ ಜೊತೆ ಕಾಲಪುರುಷ ಚಕ್ರ ಅಂದರೆ ಮೇಷರಾಶಿಯಿಂದ ಪಂಚಮ ಸ್ಥಾನದಲ್ಲಿ ಶುಕ್ರ ಬಂದು ಕುತ್ಕೊತಾ ಇರ್ತಕ್ಕಂಥದ್ದು ಕೇತುವಿನ ಜೊತೆ ಕುತ್ಕೊತಾ ಇರೋದ್ರಿಂದ ನೋಡಿ, ಪ್ರೀತಿ ಪ್ರೇಮ ಅಂತ ಯಾರೆಲ್ಲ ಹೋಗ್ತಾ ಇದ್ದೀರಾ ಅವರೆಲ್ಲ ತುಂಬ ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ನಿರ್ಜನ ಪ್ರದೇಶಕ್ಕೆ ದಯವಿಟ್ಟು ಹೋಗಬೇಡಿ. ಮನೆಯಲ್ಲಿ ಹೇಳ್ದೆ ಕೇಳದೆ ನೀವು ನಿರ್ಜನ ಪ್ರದೇಶಕ್ಕೆ ಹೋಗೋದು ಇದನ್ನೆಲ್ಲ ಮಾಡಬೇಡಿ.
ನಮ್ಮ ಪ್ರಿಯ ಅಂದರೆ ನಾನು ಇಷ್ಟಪಡ್ತಾ ಇರ್ತಕ್ಕಂತಹ ಹುಡುಗ ಕರೀತಾ ಇದ್ದಾನೆ ಅಥವಾ ಹುಡುಗಿ ಕರೀತಾ ಇದ್ದಾಳೆ ಅಂತ ದಯವಿಟ್ಟು ಯಾರು ಕೂಡ ಹೊರಗಡೆ ಆ ಥರ ನಿರ್ಜನ ಪ್ರದೇಶಕ್ಕೆ ಹೋಗಬೇಡಿ. ಮತ್ತು ಇಲ್ಲಿಟ್ ರಿಲೇಷನ್ಶಿಪ್ ಇಟ್ಕೊಂಡಿರ್ತಕ್ಕಂತಹ ಯಾರೆಲ್ಲ ಇರ್ತಾರಲ್ವಾ, ಸೊ ಅವ್ರಿಗೆ ಸಾಕಷ್ಟು ಏಳು ಮತ್ತು ಬೀಳುಗಳನ್ನು ನೋಡಬೇಕಾಗಿರೋ ಪರಿಸ್ಥಿತಿ, ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆ ಇರುತ್ತೆ, ನಷ್ಟ ಅನುಭವಿಸುವ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಶುಕ್ರ ಕೇತುವಿನ ಜೊತೆ ಪಂಚಮ ಸ್ಥಾನದಲ್ಲಿ ಕುತ್ಕೊತಾ ಇರ್ತಕ್ಕಂಥದ್ದು ಸಾಕಷ್ಟು ಜನರಿಗೆ ತೊಂದರೆಗಳು ಕಾದಿವೆ ಅಂತಲೇ ಹೇಳಬಹುದು. ಸೊ ಈ ಒಂದು ವಿಚಾರ ತಿಳಿಸ್ತಾ ಇರ್ತಕ್ಕಂತಹ ಉದ್ದೇಶ, ಸೊ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಸೊ ಅಂತಕ್ಕಂತಹ ಒಂದು ವಿಚಾರ. ಮತ್ತು ಈ ಒಂದು 2025 ಸೆಪ್ಟೆಂಬರ್ ತಿಂಗಳಿನ ಮೇಷರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋದೇ ಆದರೆ, ಈ ತಿಂಗಳಿನಲ್ಲಿ ಶುಭಾಶುಭ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಯಾಕೆಂದರೆ ನಿಮ್ಮ ರಾಶ್ಯಾಧಿಪತಿ ಕುಜ ಸೆಪ್ಟೆಂಬರ್ 13ನೇ ತಾರೀಕಿನ ನಂತರ ಸಪ್ತಮ ಸ್ಥಾನಕ್ಕೆ ಬರ್ತಾರೆ. ಸೂರ್ಯ ಪಂಚಮಾಧಿಪತಿಯಾಗಿ 6ನೇ ಮನೆಗೆ ಬರ್ತಾ ಇದ್ದಾರೆ. ಪಂಚಮ ಸ್ಥಾನದಲ್ಲಿ ಶುಕ್ರ, ಕೇತು ಮತ್ತೆ ಬುಧನು ಕೂಡ 6ನೇ ಮನೆಗೆ ಬರ್ತಾರೆ ಸೆಪ್ಟೆಂಬರ್ 15ನೇ ತಾರೀಕಿನ ನಂತರ. ನೋಡಿ, ಇದೆಲ್ಲನೂ ಕೂಡ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಕಷ್ಟು ಒತ್ತಡ ನಿರ್ಮಾಣ ಆಗ್ತಕ್ಕಂಥದ್ದು. ಮತ್ತು ಆಮೇಲೆ ಹೆಲ್ತ್ ರಿಲೇಟೆಡ್ ಆರೋಗ್ಯದ ವಿಚಾರದಲ್ಲಿ ಸಾಕಷ್ಟು ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಎಸ್ಪೆಷಲಿ ಹೃದ್ರೋಗ ಅಂದರೆ ಹೃದಯಕ್ಕೆ ಸಂಬಂಧಪಡ್ತಕ್ಕಂಥದ್ದು, ಕಿಡ್ನಿಗೆ ಸಂಬಂಧಪಡ್ತಕ್ಕಂತಹ ಯಾರೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರಾ, ಸ್ವಲ್ಪ ಫುಡ್ಡು ಕರೆಕ್ಟಾಗಿ ಲಿಮಿಟೆಡ್ ಆಗಿ ತಗೊಂಡು ವ್ಯಾಯಾಮಗಳನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡೋದು, ಕೇಳ್ತಕ್ಕಂಥದ್ದು, ಮತ್ತು ಜಾಸ್ತಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಟೆನ್ಷನ್ ಆಗದೇ ಇರ್ತಕ್ಕಂತಹ ಒಂದು ಆ ಒಂದು ರೂಢಿಯನ್ನು ಮಾಡ್ಕೊಳ್ತಾ ಹೋಗಿ. ಚಿಕ್ಕ ಚಿಕ್ಕ ವಿಷಯಕ್ಕೆ ಟೆನ್ಷನ್ ಮಾಡ್ಕೊಳ್ತಕ್ಕಂಥದ್ದು ಇದೆಲ್ಲ ತುಂಬ ನಿಮಗೆ ತೊಂದರೆಯನ್ನು ಉಂಟು ಮಾಡ್ತಾ ಹೋಗುತ್ತೆ. ಮತ್ತಾಮೇಲೆ ಪಂಚಮಾಧಿಪತಿ 6ನೇ ಮನೆಯಲ್ಲಿ ಶನಿಯ ದೃಷ್ಟಿ, ಪಂಚಮ ಸ್ಥಾನದಲ್ಲಿ ಶುಕ್ರಕೇತು. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪ್ರೀತಿ ಪ್ರೇಮ ಅಂತ ಯಾರೆಲ್ಲ ಹೋಗ್ತಾ ಇದ್ದೀರಾ, ನಷ್ಟ ಅನುಭವಿಸ್ತೀರಾ, ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತೀರಾ. ನಿರ್ಜನ ಪ್ರದೇಶಕ್ಕೆ ಯಾರೂ ಕೂಡ ಹೋಗಬೇಡಿ. ಯಾಕೆಂದ್ರೆ ಪಂಚಮಾಧಿಪತಿ 6ನೇ ಮನೇಲಿ ಕುತ್ಕೊಂಡು ಶನಿ ವೀಕ್ಷಣೆಗೆ ಒಳಗಾಗಿರ್ತಕ್ಕಂಥದ್ದು, ಪಂಚಮ ಸ್ಥಾನದಲ್ಲಿ ಶುಕ್ರನ ಜೊತೆ ಕೇತು ಇರ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಅಂತ ಹೋಗಿ ಮೋಸ ಹೋಗುವ ಸಾಧ್ಯತೆ, ತುಂಬ ನೋವನ್ನು ಅನುಭವಿಸುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಮಾಡಿ. ಎಸ್ಪೆಷಲಿ ಹೆಣ್ಣು ಮಕ್ಕಳು ನಿರ್ಜನ ಪ್ರದೇಶಕ್ಕೆ ಹೋಗೋದು ಬೇಡ. ಸೊ ನಿಮ್ಮ ತಂದೆ ತಾಯಿ ಏನಿದೆ ಅವ್ರ ಹತ್ರ ನೀವು ನೀಟಾಗಿ ಇರೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ವಿವಾಹೇತರ ಸಂಬಂಧಗಳನ್ನು ಯಾರಾದರೂ ಇಟ್ಕೊಂಡಿದ್ರೆ ಸೊ ಅವರು ಕೂಡ ನಿರ್ಜನ ಪ್ರದೇಶಕ್ಕೆ ಹೋಗೋದು, ಸೊ ಏನೆಲ್ಲ ನೀವು ಮಾಡ್ತಾ ಹೋದರೆ ನಿಮಗೆ ತೊಂದರೆ, ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಹೋಗ್ತೀರಾ. ಯಾಕೆಂದರೆ ಪಂಚಮಾಧಿಪತಿ 6ನೇ ಮನೆ, ಪಂಚಮ ಸ್ಥಾನದಲ್ಲಿ ಕೇತು ಜೊತೆ ಶುಕ್ರ, ತುಂಬ ಇದು ನೆಗೆಟಿವ್ ಇನ್ಫ್ಲೂಯೆನ್ಸ್ ಮಾಡ್ತಕ್ಕಂತಹ ಒಂದು ಸಂಚಾರ ಆಗಿರುತ್ತೆ. ಸ್ವಲ್ಪ ಆದಷ್ಟು ಹುಷಾರಾಗಿರಿ. ಉದ್ಯೋಗದಲ್ಲೂ ಕೂಡ ಒತ್ತಡ ಹೆಚ್ಚಾಗ್ತಕ್ಕಂಥದ್ದು, ಸ್ನೇಹಿತರಿಂದ ನಷ್ಟ ಅನುಭವಿಸ್ತಕ್ಕಂಥದ್ದು, ಗಂಡು ಮಕ್ಕಳಿಗೆ ಸ್ತ್ರೀಯರಿಂದ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಸೊ ಈ ಥರ ಸಿಚುವೇಶನ್ ಜಾಸ್ತಿ ಕಾಣ್ತಾ ಇದೆ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ತಿಂಗಳಲ್ಲಿ. ಆದಷ್ಟು ನೀವು ಕೇರ್ಫುಲ್ ಆಗಿರಿ. ಉದ್ಯೋಗ ವ್ಯಾಪಾರದಲ್ಲೂ ಕೂಡ ಮಿಶ್ರ ಫಲಿತಾಂಶಗಳು, ಹೆಚ್ಚು ಒತ್ತಡ ಪೂರ್ವಕವಾಗಿರ್ತಕ್ಕಂತಹ ವಾತಾವರಣ ನಿರ್ಮಾಣ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸಂತಾನದಿಂದ ಸಾಕಷ್ಟು ದುಡ್ಡು ಖರ್ಚು ಮಾಡತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಟೈಮ್ ಅನ್ನೋದು ಅಷ್ಟೊಂದು ಸರಿ ಇರೋದಿಲ್ಲ. ಸ್ವಲ್ಪ ಹುಷಾರಾಗಿ ನೀವು ಇರೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲ ಅಂದರೆ ನಿಮಗೆ ಕಷ್ಟ ಒಂದು ಕಾರ್ಪಣ್ಯಗಳು ಖಂಡಿತ ಬುದ್ಧಿ ಅಂತಲೇ ಹೇಳ್ಬೋದು. ಮತ್ತು ಆಮೇಲೆ ಮುಖ್ಯವಾಗಿ ರೈತರಿಗೂ ಕೂಡ ಆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆ ಕೂಡ ಕಂಡು ಬರ್ತಾ ಇರುತ್ತೆ. ಯಾಕೆಂದರೆ ಈ ಒಂದು ಗ್ರಹ ಸ್ಥಿತಿ ಆ ಥರ ಇದೆ. ದಶಮಾಧಿಪತಿ ಶನಿ ನಿಮಗೆ ವ್ಯಯಸ್ಥಾನದಲ್ಲಿ ಮತ್ತು ಪಂಚಮಾಧಿಪತಿ ಆರನೇ ಮನೇಲಿ ಇರ್ತಕ್ಕಂಥದ್ದು. ನಿಮ್ಮ ಆಲೋಚನೆ ವಿಧಾನ ರಾಂಗ್ ಇರುತ್ತೆ. ನೀವು ಅಂದರೆ ಎಲ್ಲ ಪಾಸಿಟಿವ್ ಆಗಿದೆ ಅಂತಲೇ ಅನಿಸುತ್ತೆ, ಬಟ್ ಅದು ನೆಗೆಟಿವ್ ಅಂತ ನಿಮಗೆ ಗೊತ್ತಾಗೋದು ಅದೆಲ್ಲ ಕಷ್ಟ ಎಲ್ಲ ನಿಮಗೆ ಹತ್ರ ಬಂದ ಮೇಲೇ ನಿಮಗೆ ಅರ್ಥ ಆಗುತ್ತೆ. ನಾನು ಯಾಕೆ ತಪ್ಪು ಮಾಡಿಬಿಟ್ಟೆ, ನಾನು ಯಾಕೆ ಈ ಥರ ಮಾಡಿಕೊಂಡೆ ಅಂತಕ್ಕಂತಹ ಒಂದು ಭಾವನೆ ಬರ್ತಾ ಹೋಗುತ್ತೆ. ಶೇರ್ ಮಾರ್ಕೆಟು, ಇನ್ವೆಸ್ಟ್ಮೆಂಟ್ ಮಾಡೋದು ಎಲ್ಲನೂ ಕೂಡ ಸ್ಟಾಪ್ ಮಾಡಿ ಸ್ವಲ್ಪ ದಿನ. ಆಮೇಲೆ ಮುಂದಕ್ಕೆ ನಿಮ್ಮ ಟೈಮ್ ಅಂತಕ್ಕಂಥದ್ದು, ಸಮಯ ಅಂತಕ್ಕಂಥದ್ದು ಬಂದಾಗ ಅದರ ಕಡೆ ನೀವು ಗಮನ ಕೊಡಿ. ಅಲ್ಲಿ ತನಕನೂ ಕೂಡ ಸ್ವಲ್ಪ ಆದಷ್ಟು ಕೇರ್ಫುಲಿ ಇರೋದಕ್ಕೆ ಪ್ರಯತ್ನ ಮಾಡಿ. ಸೊ ಒಟ್ಟಾರೆಯಾಗಿ ಮೇಷರಾಶಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಪ್ರೀತಿ, ಪ್ರೇಮ ಮತ್ತು ಆಮೇಲೆ ಇದಕ್ಕೆಲ್ಲ ಸ್ವಲ್ಪ ಕಡಿವಾಣ ಹಾಕಿಬಿಟ್ಟು ನಿಮ್ಮ ಪಾಡಿಗೆ ನೀವು ಇರೋದಕ್ಕೆ ಪ್ರಯತ್ನ ಮಾಡಿ. ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಓದಿನ ಕಡೆ ಗಮನ ಕೊಡಬೇಕಾಗಿರೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುತ್ತೆ. ನೀವು ಓದಿನ ಕಡೆ ಗಮನ ಕೊಟ್ಟರೆ ತೊಂದರೆ ಇರೋದಿಲ್ಲ. ಒಟ್ಟಾರೆಯಾಗಿ ಮೇಷರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ನೆಗೆಟಿವ್ ಇನ್ಫ್ಲುಯೆನ್ಸ್ ಜಾಸ್ತಿ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪ್ರತಿದಿನ ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ಮಹಾಮೃತ್ಯುಂಜಯ ಒಂದು ಪಠಣೆಯನ್ನು ಮಾಡ್ಕೊಳ್ತಾ ಬನ್ನಿ. ಓಂ ನಮಃ ಶಿವಾಯ ಈ ಶಿವಪಂಚಾಕ್ಷರಿ ಮಂತ್ರ ಮತ್ತು ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್ ಈ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರವನ್ನು ಬೆಳಗ್ಗೆ ಸಾಯಂಕಾಲ 108 ಸಲ 108 ಸಲ ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು, ನಿಮ್ಮ ಸಮಸ್ಯೆ ಏನಿದೆ ಅಂತ ನೀವು ಜ್ಯೋತಿಷಿ ಹತ್ರ ಹೇಳ್ಕೋಬಾರ್ದು. Date of birth, timings compulsory ಬೇಕು. ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂತಹ ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಅದೆಲ್ಲ ನೀವು ಹೇಳಬಾರ್ದು. ನೀವು ಭೂಮಿಗೆ ಬಂದಾಗ ಏನು ಆ ಒಂದು ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಇರುತ್ತೋ ಅದನ್ನು ಕೊಟ್ಟರೆ ನಿಮ್ಮ ಜಾತಕದಲ್ಲಿ ಈ ಥರ ಇದೆ, ಸೊ ಈ ಥರ ಪ್ರಾಬ್ಲಮ್ ಇರುತ್ತೆ, ಈ ಥರ ನೋವು ಪಡ್ತಾ ಇದ್ದೀರಾ, ಸೊ ಈ ಥರ ಚಿಕ್ಕ ಚಿಕ್ಕ ಪರಿಹಾರಗಳು ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ಆ ಥರ ಸೂಚನೆ ನಿಮಗೆ ಸಿಗ್ತಾ ಹೋಗುತ್ತೆ. ನೋಡಿ, ನಿಮ್ಗೆ ಇಷ್ಟ ಇರ್ತಕ್ಕಂಥವ್ರು ಸುಲಭವಾಗಿರ್ತಕ್ಕಂತಹ ಪರಿಹಾರಗಳು ಯಾರಿಗಾದರೂ ಬೇಕು ಅಂತ ಅಂದರೆ ಮಾತ್ರ ನನಗೆ ಕರೆಯನ್ನು ಮಾಡಿ. ಸೊ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.